ಸಂಚಿಕೆ 2, ಶಿಲಾ ತಪಸ್ವಿನಿ. ಮೈಸಿರಿಗೆ ಷೋಡಶ ವಸಂತ ವೀಚಿಯನೊತ್ತಿ ಪ್ರವಹಿಸಿತು. ಮೈಸಿರಿಗೆ ಷೋಡಶ ವಸಂತ ವೀಚಿಯನೊತ್ತಿ ಪ್ರವಹಿಸಿತು ಕಾಲನದಿ. ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಜೀವನದೇ. ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಜೀವನದಿ. ಜೌವನ ರಸದ ಬಿಣ್ಪುಮೌ ಬಿಜ್ಜೆಯಾಳದ ಗುಣ್ಪುಮೌ ಮೆರೆವ ವಿಗ್ರಹ ಶೋಭಿಸಿದುದೋಜಸ್ವಿಗಳ್ಗೆ. ಜೌವನ ರಸದ ಬಿಣ್ಪುಮೌ ಬಿಜ್ಜೆಯಾಳದ ಗುಣ್ಪುಮೌ ಮೆರೆವ ವಿಗ್ರಹ ಶೋಭಿಸಿದುದೋಜಸ್ವಿಗಳ್ಗೆ. ದಶರಥ ನೃಪ ಮಕ್ಕಳ್ಗೆ ಮದುವೆಯ ನೆನೆದನ್ ಆಸಾರಮೌ ನೆನೆವಂತು ಟೊಕ್ಕಲಿಗ ನುತ್ತು ಬಿತ್ತ ಬಿತ್ತಿ ಹರಗಿ. ದಶರಥ ನೃಪ ಮಕ್ಕಳ್ಗೆ ಮದುವೆಯ ನೆನೆದನ್ ಆಸಾರಮೌ ನೆನೆವಂತು ಡೊಕ್ಕಲಿಗ ನುತ್ತು ಬಿತ್ತೋ ಬಿತ್ತಿ ಹರಗಿ. ಆ ವನಘನ ರಾಶಿಯಾಶಾದಿಗಂತದೊಳ್ ವರ್ಷದಾಶೀರ್ವಾದ ಮುದ್ರೆಯಿಂದೇರ್ದುದೆನೆ. ವನಘನ ರಾಶಿಯಾಶಾದಿಗಂತದೊಳ್ ವರ್ಷದಾಶೀರ್ವಾದ ಮುದ್ರೆಯಿಂದೇರ್ದುದೆನೆ. ಬಂದನೋಲಗಕ್ಕೆ ವಿಶ್ವಾಮಿತ್ರ ಮುನಿವರ, ಬಂದನೋಲಗಕ್ಕೆ ವಿಶ್ವಾಮಿತ್ರ ಮುನಿವರ.
ಚಂಡ ತೇಜಸ್ವಿ ಬಂದನೋಲಗಕ್ಕೆ ವಿಶ್ವಾಮಿತ್ರ ಮುನಿವರ ಚಂಡ ತೇಜಸ್ವಿ. ದೊರೆ ಕುಲ ಪುರೋಹಿತರಿಂದೆ ಋಷಿ ಗರ್ಗ್ಯಮ ಕೊಡಿಸಿ, ದೊರೆ ಕುಲ ಪುರೋಹಿತರಿಂದೆ ಋಷಿ ಗರ್ಘ್ಯಮ ಕೊಡಿಸಿ, ಪಾಳಿಯಿಂದಡಿ ತಡಿಗೆ ಮಣಿಯ, ಪಾಳಿಯಿಂದಡಿ ತಡಿಗೆ ಮಣಿಯೇ ಕುಶಿಕೋದ್ಭವ. ನೃಪಾಲ ಶಾರ್ದೂಲ ಕೇಳ್ ಸಿದ್ಧ್ಯರ್ಥಮಾನೊಂದು ಜನ್ನಮೌ ಕೈಕೊಂಡು ತೊಡಗಿಗೆನ್. ನೃಪಾಲ ಶಾರ್ದೂಲ ಕೇಳ್ ಸಿದ್ಧ್ಯರ್ಥಮಾನೊಂದು ಜನ್ನಮೌ ಕೈಕೊಂಡು ತೊಡಗಿಯನ್. ಅದೋ ಮಾಂಸ ರುಧಿರೌಖದ್ಯು ಕಿಡಿಸಿ ಕಾಡುವರ್ ತಾಟಕಿಯ ಮಕ್ಕಳ್ ಸುಬಾಹು ಮಾರೀಚನು. ಅದೋ ಮಾಂಸ ರುಧಿರೌಖದ್ಯು ಕಿಡಿಸಿ ಕಾಡುವರ್ ತಾಟಕಿಯ ಮಕ್ಕಳ್ ಸುಬಾಹು ಮಾರೀಚನು. ಕಳುಗು ರಕ್ಷೆಗೆನ್ನೊಡನೆ ನಿನ್ನ ಜ್ಯೇಷ್ಠನು, ಕಳುಗು ರಕ್ಷೆಗೆನ್ನೊಡನೆ ನಿನ್ನ ಜ್ಯೇಷ್ಠನು. ಕಾಕಪಕ್ಷಧರ ಕಲಿರಾಮನು, ಕಾಕಪಕ್ಷಧರ ಕಲಿರಾಮನು ಶ್ರೇಷ್ಠನು. ಕರಿಯ ಕೊಲ್ಲುವ ಹರಿಗೆ ಮರಿಯೆಂಬ ಶಂಕೆ ತಾನೇಕೆ ಕಾಕುತ್ಸ್ಥ. ಕರಿಯ ಕೊಲ್ಲುವ ಹರಿಗೆ ಮರಿಯೆಂಬ ಶಂಕೆ ತಾನೇಕೆ ಕಾಕುತ್ಸ್ಥ.
ಯಮಪಾಶದಿಯು ಪಾಪಕರ್ಮ ಮೊದಲೇ ಬಿಗಿದ ಪಿಶಿತಾಶರು, ಯಮಪಾಶದಿಯು ಪಾಪಕರ್ಮವು ಮೊದಲೇ ಬಿಗಿದ ಪಿಶಿತಾಶರು. ತೇಜಸ್ವಿ ರಾಮನ್ ಆತನ ಮಹಾಶಕ್ತಿಯು, ತೇಜಸ್ವಿ ರಾಮನಾಥನ ಮಹಾಶಕ್ತಿಯು ಮೇಣೆನ್ನ ಗುಪ್ತ ದೈವಿಕ ಬಲದ ಮಹಿಮೆಯು ಸಂಗರಿಸಿ, ಮೇಣೆನ್ನ ಗುಪ್ತ ದೈವಿಕ ಬಲದ ಮಹಿಮೆಯು ಸಂಹರಿಸಿ ಧರ್ಮಲಾಭಕ್ಕೆ ಯಶೋದೀಪ್ತಿಯು ಮೆರೆವನೈ. ಧರ್ಮಲಾಭಕ್ಕೆ ಯಶೋದೀಪ್ತಿಯು ಮೆರೆವನೈ. ವರಮೆಂದು ನಂಬು ಮಧ್ವಚನಮೋ ಪಡೆವೆ ಚಿರಕೀರ್ತಿಯ, ಪಡೆವೆ ಚಿರಕೀರ್ತಿಯ. ಗುರುವಸಿಷ್ಠಾದ್ಯರು ಬೆಸಗೊಂಡು ತಿಳಿ, ಗುರುವಸಿಷ್ಠಾದ್ಯರು ಬೆಸಗೊಂಡು ತಿಳಿ, ಪೊತ್ತು ತಾಂ ಪತ್ತು ಸೂಳವು ಕಳೆದ ಮರುವಗಲೆ ಆ ನಿನ್ನ ರಾಜೀವ ಲೋಚನು ಪಿಂತಿರುಗಿ ಬರ್ಪನೈ. ಪೊತ್ತು ತಾಂ ಪತ್ತು ಸುಳವು ಕಳಿದ ಮರುವಗಲೆ ಆ ನಿನ್ನ ರಾಜೀವ ಲೋಚನು ಪಿಂತಿರುಗಿ ಬರ್ಪನೈ. ಬಹುಳ ಕಲ್ಯಾಣದಿಯು, ಬಹುಳ ಕಲ್ಯಾಣದಿಯು ಸಾಕೇತ ಜನಮನವನಧಿ ಪೆಚ್ಚುವೋನಂತೆ. ಆ ಹಣ್ಣಿಗೆಳಸಿದ ಕಣ್ಗೆ ಹುಳಿ ಸಿಡಿದ ಓಲಾಯ್ತು, ಹಣ್ಣಿಗೆಳಸಿದ ಕಣ್ಗೆ ಹುಳಿ ಸಿಡಿದ ಓಲಾಯ್ತು, ಜೇನಿಗೆಳಸಿದ ಜಿಹ್ವೆ ಕಹಿ ನೆಕ್ಕಿದಂತಾಯ್ತು, ಜೇನಿಗೆಳಸಿದ ಜಿಹ್ವೆ ಕಹಿ ನೆಕ್ಕಿದಂತಾಯ್ತು. ಸವಿಗೊರಲನ ಕರ್ಣಿಸಲ್ ಕಿವಿಯ ನಿತ್ತವಗೆ ಕಾಯಿಸಿದ ಕಬ್ಬಿಣವ ಕರಗಿ ಹೊಯ್ದಂತಾದುದೈ ದಶರಥಗೆ.
ಸವಿಗೊರಲನ ಕರ್ಣಿಸಲ್ ಕಿವಿಯ ನಿತ್ತವಗೆ ಕಾಯಿಸಿದ ಕಬ್ಬಿಣವ ಕರಗಿ ಹೊಯ್ದಂತಾದುದೈ ದಶರಥಗೆ. ಕುಶಿಕತನಯನ ಬೇಳ್ದ ಕೂರ್ನುಡಿಗೆ, ಕುಶಿಕತನಯನ ಪೇಳ್ದ ಕೂರ್ನುಡಿಗೆ. ಕೃಪೆದೋರ್ ಮಹಾಮುನಿಯೇ, ಕೃಪೆದೋರ್ ಮಹಾಮುನಿಯೇ, ಮೊಗ್ಗಿನಿಂದಿರಿಯುವರೆ ಕಗ್ಗಲ್ಲ ಬಂಡೆಯು, ಮೊಗ್ಗಿನಿಂದಿರಿಯುವರೆ ಕಗ್ಗಲ್ಲ ಬಂಡೆಯು. ಕದಳಿಯಳ ಕಂದಿನೂ ಸಿಡಿಲಂ ತಡೆಯಲಗುದೇ, ಕದಳಿಯಳ ಕಂದಿನಿಯು ಸಿಡಿಲಂ ತಡೆಯಲಗುದೇ. ಮುದ್ದಿನ ಕುಮಾರನ್ಯು ಯುದ್ಧಾನುಭವವಿಲ್ಲದೆಯ ಮುಗ್ಧ ರಾಮನ್ಯು, ಮುದ್ದಿನ ಕುಮಾರನ್ಯು ಯುದ್ಧಾನುಭವವಿಲ್ಲದೆಯ ಮುಗ್ಧ ರಾಮನ್ಯು. ಕ್ರೂರಿಗಳ್ ಕೋಪಿಗಳ್ ವಜ್ರದೃಢದೇಹಿಗಳ್, ಕ್ರೂರಿಗಳ್ ಕೋಪಿಗಳ್ ವಜ್ರದೃಢದೇಹಿಗಳ್ ರಣವಿದಗ್ಧರ ನಿಂತು ಗೆಲ್ಲಲಗುದೋ, ರಣವಿದಗ್ಧರ ನಿಂತು ಗೆಲ್ಲಲಗುದೋ ಮನ್ನಿಸೆನ್ನ. ತಿಳಿಯದೆಳಪ ಸುಳೆ ತಾಂ ಕೊಲೆಯವುದು ನಿರ್ನೆರಂ, ತಿಳಿಯದೆಳಪ ಸುಳೆ ತಾಂ ಕೊಲೆಯವುದು ನಿರ್ನೆರಂ. ಶಿಶುವೇಕೆ ನಾನೇ ಬಗೆನತಿ ಬಲ ಸಮನ್ವಿತ, ಶಿಶುವೇಕೆ ನಾನೇ ಬಗೆನತಿ ಬಲ ಸಮನ್ವಿತ. ನಿರ್ವಿಘ್ನ ಮೆಸಗೆ ಪೇಳ್ ಮುನಿ ಮಹೇಶ್ವರನೇ. ಆ ದಾನವರದಾರ್ ಪೆಸರೇನ್ ಬಲಮೆನಿತ್ತವರ್ಗೆ, ಆ ದಾನವರದಾರ್ ಪೆಸರೇನ್ ಬಲಮೆನಿತ್ತವರ್ಗೆ. ಆ ಲಂಕಾ ಕನಕ ಲಕ್ಷ್ಮಿಯನ್ನಾಳುವ ವಿಷ್ಣುವೆನೆ ಕಲಿ. ಲಂಕಾ ಕನಕ ಲಕ್ಷ್ಮಿಯನ್ನಾಳುವ ವಿಷ್ಣುವೆನೆ ಕಲಿ. ಬಲಿಷ್ಠ ಮಹಾದೈತ್ಯ ನಿರ್ಧಪನಲ್ಲಿ ದೂರ ತೆಂಕಲಲೆ. ಬಲಿಷ್ಠ ಮಹಾದೈತ್ಯ ನಿರ್ಧಪನಲ್ಲಿ ದೂರ ತೆಂಕಲಲಿ. ನರಸುರ ಕಿನ್ನರರ್ಗೆಲ್ಲರ್ಗೆ ಕಿವಿ ಭಯಂಕರವಾದ ರಾವಣನೆಂಬ ಪೆಸರಿಂದೆ. ನರಸುರ ಕಿನ್ನರರ್ಗೆಲ್ಲರ್ಗೆ ಕಿವಿ ಭಯಂಕರದ ರಾವಣನೆಂಬ ಪೆಸರಿಂದೆ. ಪೌಲಸ್ತ್ಯ ವಂಶಜ, ಪೌಲಸ್ತ್ಯ ವಂಶಜ. ದ್ರಾವಿಡ ತಪಸ್ಸಿನಿಯು ಮೃಡನಿಯು ಬರಂಗಳು ಪಡೆದನೆಂಬರ್ಕಣ. ದ್ರಾವಿಡ ತಪಸ್ಸಿನಿಯು ಮೃಡನಿಯು ಬರಂಗಳು ಪಡೆದನೆಂಬರ್ಕಣ. ದಿಗ್ಗಜ ದಶಂಗಳದ ಟಿರ್ಪುದ ತಂಗೆಯೇ ಮೇಣ್ ದಶಶಿರೌ ತಾನೆಂಬರೈ. ನಂಟರಾದೈತ್ಯಂಗೆ ಮಾರೀಚ ಮೊದಲಪ್ಪ ಕಲ ನಿಶಾಚರರ ನಿಬರು. ಸರ್ಪವೈರಿಗಳಾರ್ಯರಪ್ಪೆ ಮಗೆ, ಸರ್ಪವೈರಿಗಳಾರ್ಯರಪ್ಪೆ ಮಗೆ. ಋಷಿ ನುಡಿದು ಮುಗಿವ ಮುನ್ನಮೆಯೇ ವಸುಧಾಧಿಪ. ಶಿವ ಶಿವ ಸಾಲ್ಗುಮಾಕತೆ ಗುರುವೇ ಬಲ್ಲೆ ನಾನೆಲ್ಲ ಕೇಳ್ದು ಕೀನಾಶನಳೊಳಗೆ ಕೈದು ಮಿಕ್ಕಿ ಕೋರೆಯಂ ಕೀಳ್ವಾ ಪರಾಕ್ರಮಿ ಇದಿರ್ ನಾನೇ ನಿಲ್ಲಲಾರೆನೈ.
ಕೀನಾಶನಳೊಳಗೆ ಕೈದುಮ್ಮಿಕ್ಕಿ ಕೋರೆಯು ಕೀಳ್ವಾ ಪರಾಕ್ರಮೀದಿರ್ನಾನೆ ನಿಲಲಾರೆನೈ ಮುದ್ದು ಮಗುವಂತಿರಲಿ. ಸುದ್ದಿ ಪರ್ವಿದೊಡೆ ರಾವಣನ ಯಕ್ಷ ಕಿನ್ನರ ದೇವಗಂಧರ್ವರೆರ್ದೆಗಳು ತಳ್ಳಂಕಗೊಳ್ಳುವೋ ಬೆರ್ಚಿ ಶಿಶುರಾಮನೇ ಗೈವನ್ನೈ ಧರ್ಮಜ್ಞ ಪೇಳ್. ಸುಂದೋಪಸುಂದರೆಂಬರ್ಗೆ ಮಾರೀಚಾದಿ ಸೋದರ್ ಮಕ್ಕಳ್ ಸಮರಯಮರ್ ರಾಮನವು ಕಳುಗಲಾರೆನೋ ದಿಟೋ ಕ್ಷಮಿಸೈ ತಪೋಧನ. ಆ ಆ ಆ. ಮಕ್ಕಳಕ್ಕರೆಯಿಂದೆ ತೊದಲು ತೊದಲಕ್ಕರ ನುಡಿದು ಕೈ ಮುಗಿದು ಕಂಬನಿಗರೆವನ ನೋಡಿ ಗುರು ವಸಿಷ್ಠ. ಇಕ್ಷ್ವಾಕು ಕುಲ ಧರ್ಮಮೂರ್ತಿ ಋಷಿ ಕೃಪಾಶೀರ್ವಾದಮಿದು ಕಣ. ಇಕ್ಷ್ವಾಕು ಕುಲ ಧರ್ಮಮೂರ್ತಿ ಋಷಿ ಕೃಪಾಶೀರ್ವಾದ ಇದು ಕಣ. ರಾಮನು ಕಳುಗು ನಿಶಂಕೆಯು, ರಾಮನು ಕಳುಗು ನಿಶಂಕೆಯು. ಬಾಳನೇತ್ರಂಗೆ ತಾಂ ಸದೃಶನಿ ಕೌಶಿಕೌ, ಬಾಳನೇತ್ರಂಗೆ ತಾಂ ಸದೃಶನಿ ಕೌಶಿಕೌ ಕಂದನೀತನ ರಕ್ಷೆಯುಳ್ ಪ್ರಳಯಾಗ್ನಿ ಚಕ್ರ ಕೇಂದ್ರದೋಳಿರ್ಪ ಸುದಯವೋಲ್. ಕಂದನೀತನ ರಕ್ಷೆಯುಳ್ ಪ್ರಳಯಾಗ್ನಿ ಚಕ್ರದೇಂದ್ರದೊಳಿರ್ಪ ಚಕ್ರಕೇಂದ್ರದೊಳಿರ್ಪ ಸುಧಯವುಳ್ ನಿತ್ಯಂ ಸುರಕ್ಷಿತಂ. ಸಕಲ ಮಂತ್ರಾಸ್ತ್ರವಿದ ನೀರಣ ಪಂಡಿತ ತಾನೇ ಗುರುವಗನೆನಲ್ ಧನ್ಯನೈಸಲೆ ರಾಮಚಂದ್ರ. ಸಕಲ ಮಂತ್ರಾಸ್ತ್ರವಿದನೀ ರಣಕಲಾ ಪಂಡಿತ ತಾನೇ ಗುರುವಗನೆನಲ್ ಧನ್ಯನೈಸಲೆ ರಾಮಚಂದ್ರ. ತಪೋಬಲಂ ಕುಶಿಕಾತ್ಮಜಂಗೆ ನಿಗ್ರಹ ಕಿರ್ಪೊಡ, ತಪೋಬಲಂ ಕುಶಿಕಾತ್ಮಜಂಗೆ ನಿಗ್ರಹ ಕಿರ್ಪೊಡ, ನಿನ್ನ ತನುಜಾತರಭ್ಯುದಯಕ್ಕಾಗಿ ಬಂದಿಗನಿಂದು ಕೇಳ್, ನಿನ್ನ ತನುಜಾತರಭ್ಯುದಯಕ್ಕಾಗಿ ಬಂದಿಗನಿಂದು ಕೇಳ್. ಸಾಕೇತಪುರಿಗೆ ಬಂದಿಗನ್ ಇಂದು ಕೇಳ್, ಸಾಕೇತಪುರಿಗೆ. ಆ ನೆರಮೋ ಬೇಳ್ಪ ಬೇಳಂಬದ್ಯು, ನೆರಮೋ ಬೇಳ್ಪ ಬೇಳಂಬದ್ಯು. ಆಪ್ತವಾಕ್ಯಂಗೇಳ್ದು ಸಂತೃಪ್ತನಾಗಿ, ಆಪ್ತವಾಕ್ಯಂಗೇಳ್ದು ಸಂತೃಪ್ತನಾಗಿ ದೊರೆ ಬರಿಸಿದನು ದೂತರು ಕಳುಹಿ ಲಕ್ಷ್ಮಣ ಸಹಿತನ್ ಆರಾಮನು. ದೊರೆ ಬರಿಸಿದನು ದೂತರು ಕಳುಹಿ ಲಕ್ಷ್ಮಣ ಸಹಿತನ್ ಆರಾಮನು. ಪರಸುತಿರೆ ಗುರು ಹಿರಿಯರೆಲ್ಲರೂ ಶಿರವನಾಘ್ರಾಣಿಸುತ್ತೇಗೆ, ಪರಸುತಿರೆ ಗುರು ಹಿರಿಯರೆಲ್ಲರೂ ಶಿರವನಾಘ್ರಾಣಿಸುತ್ತೆ ಪೂವೆರಚಿ ಹಿತವೇಳ್ದು ಶಂಖದುಂದುಭಿರವದ ಮಂಗಳ ಮೊಳಗುತ್ತಿರೆ. ಶಂಖ ದುಂದುಭಿ ರವದ ಮಂಗಳ ಮೊಳಗುತ್ತಿರೆ ವಪುಚಾರು ಧನ್ವಿಗಳನ್ ಆ ಪುತ್ರ ಯುಗ್ಮವ ಬೀಳ್ಕೊಟ್ಟನೈ ನೃಪತಿ ಯತಿಯೊಡನೆ. ವಪು ಚಾರು ಧನ್ವಿಗಳನ್ ಆ ಪುತ್ರ ಯುಗ್ಮಮ ಬೀಳ್ಕೊಟ್ಟನೈ ನೃಪತಿ ಯತಿಯೊಡನೆ. ಆ ಆ